Hello, ನಮಸ್ಕಾರ. ವಿಶ್ವವಿಖ್ಯಾತ ಹಂಪಿಗೆ ಸಾಕಷ್ಟು ಜನ ಪ್ರವಾಸಿಗರು ಬರ್ತಾರೆ. ಅದರಲ್ಲೂ ದೇಶ ವಿದೇಶಿಗಳ ಪ್ರವಾಸಿಗರು ಇಲ್ಲಿ ಬಂದು ಹಂಪಿ ಮತ್ತು ಈ ಪ್ರದೇಶವನ್ನು ನೋಡಿಕೊಂಡು ಹೋಗೋದಕ್ಕೆ ಅವರು ಸಾಣಾಪುರ ಬಳಿ ವಾಸ್ತವ್ಯ ನೋಡ್ತಾರೆ. ಆದರೆ ಕಳೆದ ಮಾರ್ಚ್ ಆರರಂದು ನಡೆದಿರುವಂತಹ ಸಾಣಾಪುರ ಘಟನೆ ನಂತರ ವಿಶ್ವವಿಖ್ಯಾತ ಹಂಪಿಗೆ ಬರುವ ಪ್ರವಾಸಿಗರ ಸಂಖ್ಯೆ ತೀರಾ ಇಳಿಮುಖವಾಗಿದೆ. ಅದರಲ್ಲೂ ಮುಖ್ಯವಾಗಿ ಏನು ಹೋಳಿ ಹಬ್ಬಕ್ಕೆ ವಿದೇಶಿ ಪ್ರವಾಸಿಗರು ಇಲ್ಲಿ ಬಂದು ಹೋಳಿಯನ್ನು ಆಚರಿಸಿದ್ರು. ಅದ್ರ ಜೊತೆಗೆ ಪ್ರ ದೇಶೀಯ ಪ್ರವಾಸಿಗರು ಸಹ ಅವ್ರ ಜೊತೆಗೆ ಒಂದು ಸಂಭ್ರಮ ಇತ್ತು. ಆದರೆ ಈ ಬಾರಿ ಹೋಳಿ ಹಬ್ಬಕ್ಕೆ ಸಂಪೂರ್ಣವಾಗಿ ಕಳೆ ಹೀನವಾಗುವಂತಹ ಸ್ಥಿತಿ ಉಂಟಾಗಿದೆ. ಕಾರಣ ಅಂತ ಹೇಳಿದ್ರೆ, ಸಾಣಾಪುರದ ಘಟನೆ ನಂತರ ಇಲ್ಲಿ ಬರುವಂತಹ ಪ್ರವಾ ವಿದೇಶಿ ಪ್ರವಾಸಿಗರು ಶೇಕಡ ಎಂಬತ್ತೈದರಷ್ಟು ಈಗಾಗಲೇ ತಮ್ಮ ವಾಪಸ್ಸಿಗೆ ಹೋಗಿದ್ದಾರೆ. ಮತ್ತು ಇದು ಸಾಣಾಪುರ ಮತ್ತು ಹಂಪಿ ಎರಡೂ ಸಹ ಬೇರೆ ಬೇರೆ ಜಿಲ್ಲೆಗಳ ವ್ಯಾಪ್ತಿಗೆ ಇದೆ. ಒಂದು ಕಡೆ ಸಾಣಾಪುರ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಒಂದು ಪ್ರದೇಶವಾಗಿದ್ದರೆ, ಅದರ ಪಕ್ಕದಲ್ಲಿರುವಂತಹ ಹಂಪಿ ಏನಿದೆ ಇದು ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿರುವಂಥದ್ದು. ಎರಡೂ ಜಿಲ್ಲಾಡಳಿತಗಳು ಬೇರೆ ಬೇರೆ ಆಗಿದ್ರು ಸಹ ಇದು ವಿಶ್ವ ಪರಂಪರೆಯ ಪಟ್ಟಿಯಲ್ಲಿ ಹಂಪಿಯನ್ನೇ ಹೊಂದಿಕೊಂಡಿರುವಂತಹ ಪ್ರದೇಶವಾಗಿದೆ. ಆದರೆ ಇಲ್ಲಿ ಬರುವಂಥದ್ದು ಮುಖ್ಯವಾಗಿ ಇದು ಸಾಣಾಪುರ ಅಂತದಲ್ಲ, ಇದು ಹಂಪಿಗೆ ಬರುವಂಥ ಪ್ರವಾಸಿಗರೇ ಇಲ್ಲಿ ಸಾಣಾಪುರ ಮತ್ತು ಅಂಜನಾದ್ರಿ ಈ ರೀತಿ ಬೇರೆ ಬೇರೆ ಪ್ರದೇಶಕ್ಕೆ ಬರುತ್ತಾರೆ. ಇಂಥ ಬಂದಿರುವಂಥದ್ರಲ್ಲಿ ಕಳೆದ ಸಾಣಾಪುರದಲ್ಲಿ ನಡೆದಿರುವಂಥ ಘಟನೆ ಈಗ ಹಂಪಿ ಪ್ರವಾಸಿಗರ ಮೇಲೆ ಪರಿಣಾಮ ಬೀರಿದ್ದು, ಪ್ರವಾಸಿಗರ ಅನ್ನೇ ನಂಬಿಕೊಂಡಿರುವಂತಹ ಗೈಡುಗಳು, ಆಟೋಗಳು ಮತ್ತು ಸಣ್ಣ ಪುಟ್ಟ ವ್ಯಾಪಾರಿಗಳು ಸಹ ಈಗ ಸಂಕಷ್ಟವನ್ನು ಎದುರಿಸುವಂತಾಗಿದೆ. ಯಾಕಂತ ಹೇಳಿದ್ರೆ ಪ್ರವಾಸಿಗರಿಲ್ಲದೆ ಇಲ್ಲಿ ಅವರನ್ನೇ ನಂಬಿಕೊಂಡಿರುವಂತಹ ಬದುಕು ನಡೆಸುವವರಿಗೆ ಈಗ ಕಷ್ಟವಾಗಿರುವಂಥದ್ದು ಕಾಣ್ತಿದೆ.
ಯಾಕಂದರೆ ಆ ಸಾಣಾಪುರಲ್ಲಿ ಅಂದರೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಅಲ್ಲಿ ನಡೆದಂಥ ಒಂದು ಆಘಾತಕರ ಘಟನೆ, ವಿದೇಶಿ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಸಿ ಅವಳನ್ನ ಇದು ಮಾಡಿದ್ದು, ಅದು ಏನಂತ ಬಂದಿದೆ, ಹಂಪಿ ಸಾಣಾಪುರ ಅಂತೇಳಿ ಹೆಸರು ಬರ್ತಾ ಇದೆ. ಹಂಪಿ ಸಾಣಾಪುರ ಅಂತ ಹೆಸರು ಬಂದಾಗ ಅದು ಏನಕ್ಕೆ ಸಂಬಂಧ ಬರುತ್ತೆ, ಹಂಪಿಗೆ ಬರುತ್ತೆ. ಅಲ್ಲಿ ಇರ್ತಕ್ಕಂಥ ಹೋಮ್ ಸ್ಟೇಗಳೆಲ್ಲ ಖಾಲಿಯಾಗಿದೆ. ಇಲ್ಲಿ ಯಾವ ಜನಗಳು ಬರ್ತಾ ಇಲ್ಲ, ಫಾರಿನರ್ಸು ಕಡಿಮೆ ಇದ್ದಾರೆ. ಬಂದ್ರು ನಾವು ಹೊಸಪೇಟೆಯಲ್ಲಿ ಹಾಲ್ಟ್ ಆಗ್ತಾರೆ, ಆ ಕಡೆಯಿಂದ ಹಾಗೆ ಅವರು ವಾಪಸ್ ಹೊರಟೋಗ್ತಾರೆ. ಇಲ್ಲಿ ಬರಲ್ಲ, ಬರ್ತಾ ಇದ್ದಾರೆ ಕಡಿಮೆ.
ನೋಡಕ್ ಬರ್ತಾ ಇಲ್ಲ.
ಆಗಿದ್ದಂಥ ಒಂದು ಟೂರಿಸ್ಟ್ ಈಗಿಲ್ಲ.
ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ?
ಮಿನಿಮಮ್ ಅಂದ್ರೆ ಏಯ್ಟಿ ಫೈವ್ ಪರ್ಸೆಂಟ್ ಕಡಿಮೆ ಆಗಿದೆ. ಫಿಫ್ಟೀನ್ ಪರ್ಸೆಂಟ್ ಜನ ಬರ್ತಾರೆ, ಲೋಕಲ್ ಜನಗಳು ಬರ್ತಾರೆ, ನೋಡ್ಕೊಂತಾರೆ, ಹೋಗ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಒಂದು, ಯಾಕಂದ್ರೆ ಈಗ ಹೋಲಿ ಹಬ್ಬ ಇದೆ. ಈ ಹೋಲಿ ಹಬ್ಬನ ಎದಕ್ಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಶಿವ ಇಲ್ಲಿ ತಪಸ್ಸಿಗೆ ಕೂತಾಗ ಕಾಮದೇವ ಬಂದು ತಪಸ್ಸನ್ನು ಭಂಗಗೊಳಿಸಿದಾಗ ಈಶ್ವರ ತನ್ನ ಮೂರನೇ ಕಣ್ಣನ್ನು ತೆಗೆದು ಮನ್ಮಥನನ್ನ ದಹನ ಮಾಡ್ತಾರೆ. ಆ ಮನ್ಮಥನ ದಹನ ಒಂದು ಇದರಿಂದ ಕಾಮದಹನ ದಹನ ಅಂತ ನಾವು ಹೇಳ್ತೀವಿ. ಮನ್ಮಥ ಕಾಮ ಎರಡು ಒಂದೇ. ಆಗ ಇಲ್ಲಿ ನಾಳೆ ಹಬ್ಬ ಇದೆ, ಹದಿನಾಲ್ಕಕ್ಕೆ ಹೋಲಿ ಹಬ್ಬ ಇದೆ. ಹೋಲಿ ಹಬ್ಬದಲ್ಲಿ ದೇಶ ವಿದೇಶದವರು ಇಲ್ಲಿ ಬರ್ತಾ ಇದ್ರು, ಪ್ರ ಪ್ರವಾಸಿಗರು ಬಂದರು, ಹೋಲಿ ಆಡ್ತಾ ಇದ್ರು. ಮತ್ತು ಫಾರಿನರ್ಸ್ ತುಂಬಾ ಜನ ಬರ್ತಾ ಇದ್ರು ಹೋಲಿ ಆಡೋದಕ್ಕೆ. ಅದು ವಿಶೇಷವಾದ ಹಬ್ಬ ಇಲ್ಲಿ ಹಂಪಿಯಲ್ಲಿ ತುಂಬಾ ವಿಜೃಂಭಣೆಯಿಂದ ನಡೀತಾ ಇತ್ತು.
ಇದರ ಜೊತೆಗೆ ಇನ್ನೊಂದಿಷ್ಟು ಹೇಳೋದಂತ ಹೇಳಿದ್ರೆ, ಇಲ್ಲಿ ಹೋಳಿ ಹಬ್ಬದಲ್ಲಿ ಸಾಕಷ್ಟು ಜನ ಎಂಜಾಯ್ ಮಾಡ್ತಿದ್ರು ಮತ್ತು ಹೋಳಿಗಾಗಿ ಇಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೀತಾ ಇದ್ವು. ಜೊತೆಗೆ ಒಂದು ಸುಮಾರು ಎರಡು ಮೂರು ತಾಸು ಇಲ್ಲಿ ಡಿ ಜೆಯನ್ನು ಹಾಕಿಕೊಂಡು, ತಾಸಿಗಳನ್ನ ಹಾಕೊಂಡು ಕುಣಿದಾಡ ಪ್ರದೇಶದಲ್ಲಿ ಈ ಸಲ ಈ ಹಂಪಿಯ ಭಾಗದಲ್ಲಿ ಹೇಳೋದಾದ್ರೆ ಅದು ಸಂಪೂರ್ಣವಾಗಿ ನಿಷೇಧವಾಗುವ, ಅದು ತೀರಾ ಕಡಿಮೆ ಆಗುವಂತ ಸಾಧ್ಯತೆ ಇದೆ. ಆದರೆ ಅದೇ ಪ್ರಕಾರದಲ್ಲಿ ಹಂಪಿಯಲ್ಲಿ ಸಾಣಾಪುರ ಬಳಿ ಬಳಿ ಈ ಹಿಂದೆ ವಿರುಪಾಪುರ ಗಡ್ಡಿಯಲ್ಲಿ ಇಲ್ಲಿ ಹೋಳಿ ಉತ್ಸವನ ಮಾಡ್ತಿದ್ರು. ಆದ್ರೆ ಈಗ ಸಾಣಾಪುರ ಬಳಿಯಲ್ಲಿ ಉತ್ಸವವನ್ನು ಮಾಡ್ತಿದ್ರು. ಆದ್ರೆ ಈಗ ರಿಸಾರ್ಟ್ಗಳಲ್ಲಿ ವಿದೇಶಿ ಪ್ರವಾಸಿಗರು ಹೊರಗೆ ಹೋಗಿದ್ದಾರೆ ಮತ್ತು ಈಗ ಅಲ್ಲಿ ಭದ್ರತೆ ಹೆಚ್ಚಿರುವಂತ ಕಾರಣಕ್ಕೆ ಈ ಬಾರಿ ಹೋಳಿ ಹಬ್ಬಕ್ಕೆ ಅವಕಾಶ ಇಲ್ಲದೆ ಇರುವಂತ ಸಾಧ್ಯತೆಗಳು ಹೆಚ್ಚಿವೆ. ಒಟ್ಟಾರೆಯಾಗಿ ಇದು ಏನು ಇತ್ತೀಚಿನ ಸಾಣಾಪುರ ಘಟನೆ ಒಂದ್ ಕಡೆ ಪ್ರವಾಸಿಗರ ಮೇಲೆ ಮತ್ತು ಇನ್ನೊಂದು ಕಡೆ ಆ ಇನ್ನೊಂದು ಕಡೆ ಹೋಳಿ ಹಬ್ಬದ ಮೇಲೂ ಸಹ ದುಷ್ಪರಿಣಾಮ ಬೀರಿದ್ದು, ಇದರಿಂದಾಗಿ ಏನು ಹಬ್ಬಗಳಿಗೂ ಸಹ ಈ ಘಟನೆ ನಡೆದಿದೆ. ಇಲ್ಲಿ ನಿರ್ಲಕ್ಷ್ಯದಿಂದಾಗಿ, ಸಣ್ಣ ನಿರ್ಲಕ್ಷ್ಯದಿಂದಾಗಿ ಅಥವಾ ಹೋಟೆಲ್ ಮಾಲೀಕರ ನಿರ್ಲಕ್ಷ್ಯ, ಪೊಲೀಸರ ಭದ್ರತೆ ವೈಫಲ್ಯವು, ಈ ಎಲ್ಲ ಕಾರಣಕ್ಕಾಗಿ ಇವತ್ತು ಇಡೀ ಏನು ಕೊಪ್ಪಳ ಮತ್ತು ವಿಜಯನಗರ ಜಿಲ್ಲೆ ಇರುವಂತಹ ಪ್ರವಾಸೋದ್ಯಮ ಮೇಲೆ ದುಷ್ಪರಿಣಾಮ ಮೂಡಿದೆ. ಇದು ಎಚ್ಚರಗೊಂಡು ಮತ್ತು ಇದು ತಿಳಿಗೊಳ್ಳಬೇಕು, ಇನ್ನಷ್ಟು ದಿನ ಬೇಕಾಗ್ತದೆ ಅನ್ನುವಂಥ ಮಾಹಿತಿಗಳು ಸಿಗ್ತವೆ. ಕ್ಯಾಮ್ರಾಮನ್ ವೆಂಕಟೇಶ್ ಅವರೊಂದಿಗೆ ಶರಣಪ್ಪ ಬಾಚ್ಲಾಪುರ್, ನ್ಯೂಸ್ ಏಟೀನ್, ಬಳ್ಳಾರಿ.